ಅಂದರೆ ಮಾನ್ಯ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂದರೆ ಒಂದು ಎಂಟು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏಳು ನ್ಯಾಯಾಧೀಶರ ಒಂದು ಸಮೂಹ ಏನು ಮಾಡ್ತು ಅಂದರೆ ಏಳು ನ್ಯಾಯಾಧೀಶರ ಒಂದು ಸಮೂಹ ಏನು ಮಾಡ್ತು ಅಂದರೆ ಒಳ ಮೀಸಲಾತಿ ಬಗ್ಗೆ ಒಂದು ಜಡ್ಜ್ಮೆಂಟ್ ಕೊಡ್ತು. ಯಾವ ರೀತಿ ಜಡ್ಜ್ಮೆಂಟ್ ಕೊಡ್ತು ಅಂದರೆ ಈ ಪರಿಶಿಷ್ಟ ಜಾತಿ ಒಳಗಿನ ಉಪಜಾತಿಗಳಿಗೆ, ಪರಿಶಿಷ್ಟ ಜಾತಿಗಳ ಉಪಜಾತಿಗಳು ಅಂದರೆ ನೂರೊಂದು ಉಪಜಾತಿಗಳಿದೆ. ಆ ನೂರೊಂದು ಉಪಜಾತಿಗಳಿಗೂ ಕೂಡ ಏನು ಮಾಡ್ರು, ವರ್ಗ ವರ್ಗ ಏನಿದೆ ಆ ವರ್ಗಗಳ ಆಧಾರದ ಮೇಲೆ ಆ ಎಲ್ಲ ಉಪಜಾತಿಗಳು ಕೂಡ ಸಮಾನಾಂತರವಾದಂಥ ಸರ್ಕಾರ ಸವಲತ್ತುಗಳನ್ನು ಪಡ್ಕೊಂಡಿಲ್ಲ. ಕೆಲವೊಂದು ಉಪಜಾತಿಗಳು ಸರ್ಕಾರ ಸವಲತ್ತುಗಳನ್ನು ಪಡ್ಕೊಂಡಿದ್ರೆ ಕೆಲವೊಂದು ಉಪಜಾತಿಗಳು ಸರ್ಕಾರ ಸವಲತ್ತುಗಳನ್ನು ಪಡ್ಕೊಂಡು ಇವತ್ತಿಗೂ ಕೂಡ ಸರ್ಕಾರ ಸವಲತ್ತುಗಳನ್ನು ಪಡ್ಕೊಳ್ಳೋಕೆ ಇನ್ನೂ ಸಾಧ್ಯತೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಆ ಮಾನ್ಯ ಡಿ ವೈ ಚಂದ್ರಚೂಡ್ ಸಾಹೇಬ್ರು ಏನಿದ್ರೆ ಸುಪ್ರೀಂ ಕೋರ್ಟ್ ಜಡ್ಜು ಜಡ್ಜ್ ಏನಿದ್ರು ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ನಾವು ಒಳ ಮೀಸಲಾತಿಯನ್ನು ನಾವು ಎಲ್ಲ ರಾಜ್ಯಗಳಿಗೂ ಒಳ ಮೀಸಲಾತಿಯನ್ನು ಕೊಡುವ ಅಧಿಕಾರವನ್ನು ನಾವು ನ್ಯಾಯಾಲಯದ ಮೂಲಕ ನಾವು ಕೊಡೋದೇ ಆಗಿದ್ದರೆ ಅವರು ಇಲ್ಲಿವರೆಗೆ ಯಾರು ಮೀಸಲಾತಿಯನ್ನು ತಗೊಳ್ಕೊಂಡಿಲ್ವೋ ಅವರು ಮುಂದಕ್ಕೆ ಮೀಸಲಾತಿಯ ಅವಕಾಶವನ್ನು ಪಡ್ಕೋತಾರೆ ಅನ್ನೋ ಆದ ಉದ್ದೇಶದಿಂದ ಏನು ಮಾಡಿದ್ರು ಅಂದರೆ ಈ ಒಳ ಮೀಸಲಾತಿಯನ್ನು ಎಲ್ಲ ರಾಜ್ಯಗಳ ರಾಜ್ಯಗಳಿಗೆ ಅಧಿಕಾರವನ್ನು ಕೊಟ್ಟವ್ರೆ. ಸೊ ಎಲ್ಲ ರಾಜ್ಯಗಳಿಗೂ ಕೂಡ ಒಳ ಮೀಸಲಾತಿ ಮಾಡುವ ಅಧಿಕಾರವನ್ನು ಕೊಟ್ಟು ಸುಮಾರು ನಲವತ್ತು ದಿನಗಳಾದರೂ ಕೂಡ ಇಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಅದರ ಬಗ್ಗೆ ಚಕಾರವನ್ನು ಎತ್ತೇ ಇಲ್ಲ. ನಾವು ಕ್ಯಾಬಿನೆಟ್ ಮಿಕ್ಕೆ ಮೀಟಿಂಗ್ ಇಟ್ಕೊಂಡು ಒಳ ಮೀಸಲಾತಿ ಕೊಡ್ತೀವಿ ಅನ್ನೋದು ಹೇಳ್ತಾ ಇಲ್ಲ, ಅಥವಾ ಪ್ರೆಸ್ ಮೀಟು ಕೂಡ ಮಾಡಿ ನಾವು ಒಳ ಮೀಸಲಾತಿ ಕೊಡ್ತೀನಿ ಅಂತಲೂ ಹೇಳ್ತಾ ಇಲ್ಲ. ಸೊ ಅವರು ಮೊದಲು ಆ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಾದ್ರೆ, ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಅವ್ರು ಏನಂತ ಹೇಳಿದರು ಅಂದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತರೋಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ತಮ್ಮ ಪ್ರಣಾಳಿಕೆಯನ್ನು ಹೊರಡಿಸಿ ಅಧಿಕಾರಕ್ಕೆ ಬತ್ತು. ಸೊ ಅಧಿಕಾರಕ್ಕೆ ಬಂದಂಥ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಹೇಳಿದರೂ ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯನ್ನು ಒಳ ಮೀಸಲಾತಿಯ ಕೊಡೋಕ್ಕೆ ಇನ್ನೂ ಕೂಡ ಯಾವುದೇ ಮನಸ್ಸನ್ನು ಮಾಡ್ತಾ ಇಲ್ಲ. ಸೊ ಆ ಮಾಡ್ತಾ ಇರೋ ಮಾಡ್ತಾ ಇಲ್ಲ ಅಂತ ನಮ್ಗೆ ಕಂಡು ಬಂದ ನಂತರ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂದರೆ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ನಾವು ಕೃಷ್ಣಪ್ಪನ ಸ್ಥಾಪನೆ ಮಾಡಿದಂಥ ಸಂಘ. ಸೊ ಆ ಮುಖಾಂತರ ಏನು ಮಾಡ್ತಾ ಅಂದರೆ ಅವತ್ತಿಂದು ಕೂಡ ಸುಮಾರು ಮೂವತ್ತು ವರ್ಷಗಳಿಂದಲೂ ಕೂಡ ಇವ್ರು ಏನು ಮಾಡ್ಕೊಂಡು ಬಂದಾರೆ ಅಂದರೆ ಹೋರಾಟ್ಕೊಂಡೇ ಬಂದಾರೆ. ದಲಿತ ಸಂಘರ್ಷ ಸಮಿತಿ ಹೋರಾಡಿದೆ, ಹಾದಿಜಂಬುವ ಸಂಘಟನೆ ಹೋರಾಡಿವೆ, ಪ್ರಗತಿಪರ ಸಂಘಟನೆಗಳು ಹೋರಾಡಿವೆ. ಈ ಥರ ಎಲ್ಲ ಸಂಘಟನೆಗಳು ಕೂಡ ಏನು ಜಾ ಇಲ್ಲಿ ನೂರೊಂದು ಜಾತಿಗಳೇನಿವೆ ಅದರಲ್ಲಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಬಹುತೇಕ ಜಾ ಜಾತಿಗಳು ಈ ಒಳಲ ಒಳ ಮೀಸಲಾತಿ ಪರವಾಗಿ ಸುಮಾರು ವರ್ಷಗಳಿಂದಲೂ ಕೂಡ ಹೋರಾಟ ಮಾಡಿದರೂ ಕೂಡ ಇಲ್ಲಿವರೆಗೆ ಅನುಷ್ಠಾನಕ್ಕೆ ಗೊಳಿಸೋಕ್ಕೆ ಸೊ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಒಂದು ಸ್ವಲ್ಪ ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಸೊ ಸುಪ್ರೀಂ ಕೋರ್ಟ್ ಈಗ ಕೊಟ್ಟಿದೆ, ರಾಜ್ಯ ಸರ್ಕಾರಗಳು ಇನ್ನೂ ಕೂಡ ಅದನ್ನು ಮೀನಮೇಷ ಎದುರಿಸ್ತಾ ಇದೆ, ಮಾಡ್ತಾ ಇದೆ. ಸೊ ಆಗ ಏನು ಮಾಡ್ತಾ ಇದ್ವಿ ನಾವು, ನಮ್ಮ ನಮ್ಮ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಶಿವಮೊಗ್ಗರವರ ನೇತೃತ್ವದಲ್ಲಿ ಏನು ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇದೆ, ಆ ಮೂವತ್ತೊಂದು ಜಿಲ್ಲೆಯಲ್ಲೂ ಏಕಕಾಲದಲ್ಲಿ ಈ ತಿಂಗಳ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕದಲ್ಲಿ ಎಲ್ಲ ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಕ್ಷಣದಲ್ಲಿಯೇ ಏನು ಮಾಡ್ಬೇಕು, ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅನ್ನೋ ಕಾರಣವನ್ನು ಇಟ್ಕೊಂಡು ನಾವು ಆಗ್ರಹವನ್ನು ಪಡಿಸ್ತಾ ಇದ್ದೀವಿ. ಸೊ ಈಗ ಏನು ಮುಖ್ಯಮಂತ್ರಿಗಳು ಮತ್ತೆ ತಡೆ ಏನಾರು ಮಾಡಿದ್ರೆ, ಒಳ ಮೀಸಲಾತಿಯನ್ನು ಕೊಡಲಿಕ್ಕೆ ಮತ್ತೆ ಏನೋ ತಡೆಯನ್ನು ಮಾಡಿದ್ರೆ ಇಡೀ ರಾಜ್ಯದಂತ ನಾವು ತಮಟೆ ಚಳುವಳಿಯ ಮೂಲಕ ಏನು ಮಾಡ್ತೀವಿ ಅಂದರೆ ಸಂವಿಧಾನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ ಮುತ್ತಿಗೆ ಹಾಕ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಕ್ಷಣವೇ ನೀವೇನು ಮಾಡಬೇಕು, ಒಳ ಮೀಸಲಾತಿಗೆ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನು ಪಡ್ಕೊಂಡು ನೀವು ಬೇಗ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತಾ ಇದ್ದೀವಿ. ಅವರು ದಿನ ಹೇಳ್ತಾ ಇರ್ತಾರೆ, ಸಂವಿಧಾನ ಓದಿಸ್ತಾರೆ, ನೀವು ದಿನ ನೋಡ್ತಾ ಇರ್ತೀರಿ, ಸರ್ವರಿಗೂ ಸಮಪಾಲು ಸರ್ವಮಿಗೂ ಸಮಬಾಳು ಕೊಡ್ತಾ ಇದ್ದಾರಾ ಸರ್ ಅವರು? ಇಡೀ ಎಲ್ಲ ಮಕ್ಕಳುಗಳು ಸಂವಿಧಾನನ ಓದಿಸ್ತಾವ್ರೆ, ಹೇಳ್ತಾರಷ್ಟೇ, ಮಾಡ್ತಾ ಇಲ್ಲ. ದಯವಿಟ್ಟು ಆ ಮುಖ್ಯಮಂತ್ರಿಗಳನ್ನ ಹೇಳ್ತಾ ಇದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಈಗಲಾದರೂ ನೀವು ಎಚ್ಚರಿಸ್ಕೊಂಡು ಯಾವ ಸಮುದಾಯಕ್ಕೆ ಇಲ್ಲಿವರೆಗೆ ಒಳ ಮೀಸಲಾತಿಯನ್ನು ಸಿಕ್ಕಿಲ್ಲ, ಆ ಮೀಸಲಾತಿ ಸಿಗ್ತದೆ ನಿಮಗೂ ಕೂಡ. ಆ ಮೀಸಲಾತಿ ಸಿಗದೇ ಇರುವಂಥ ಸಮುದಾಯಗಳಿಗೆ ನಿಮ್ಗೆ ಏನಾರೇ ಅದ್ರ ಆ ಸಮುದಾಯಗಳ ಸಂಬಂಧಗಳ ಬಗ್ಗೆ ನಿಮ್ಗೆ ಏನಾರೇ ಕರುಣೆ ಇದ್ದರೆ ದಯವಿಟ್ಟು ಈಗಲಾದರೂ ನೀವು ಬೇಗ ಸಚಿವ ಸಂಪುಟವನ್ನು ಕರೆದು ಒಪ್ಪಿಗೆಯನ್ನು ತಗೊಂಡು ಒಳ ಮೀಸಲಾತಿಗೆ ನೀವೇನು ಮಾಡಬೇಕು, ಬೇಗ ಕೊಡಿ ಅಂತ ನಾವು ಆಗ್ರಹವನ್ನು ಪಡಿಸ್ತಾ ಇದ್ದೀವಿ. ಯಾರ ಮುಖಾಂತರ? ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ. ಅವತ್ತು ನಾವು ಎಲ್ಲಿಂದ ಹೋಗ್ತೀವಿ ಅಂದರೆ ಅಂಬೇಡ್ಕರ್ ಟೌನಲ್ಲಿ ಇದೆಯಲ್ಲ, ಆ ಟೌನಲ್ಲಿ ಅಂಬೇಡ್ಕರ್ ಪ್ರತಿಭೆಯ ಪ್ರತಿಭೆಗೆ ಮಾಲಾರ್ಪಣೆ ಮೂಲ ಮಾಲಾರ್ಪಣೆ ಮಾಡಿ ಅನಂತರ ಪಾದಯಾತ್ರೆಯ ಮೂಲಕ ಜಿಲ್ಲಾಧಿಕಾರಿಗಳ ಆಫೀಸ್ ಕಂಠ ಚ ಪಾದಯಾತ್ರೆಗಳ ಚ ತಮಟೆ ಚಳುವಳಿಯ ಮೂಲಕ ಪಾದಯಾತ್ರೆಗಳ ಮಾಡಿ ತಮಟೆ ಚಳುವಳಿ ಮಾಡಿಕೊಂಡು ಅವ್ರಿಗೆ ಮನವಿಯನ್ನು ಸಲ್ಲಿಸ್ತೀವಿ ಅಂತ ನಿಮ್ಮ ಮೂಲಕ ನಾವು ಹೇಳ್ತಾ ಇದ್ದೀವಿ ಸರ್.
ಜಾತಿಯ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವಂಥ ನಿಟ್ಟಿನಲ್ಲಿ ಸಂವಿಧಾನ ಬದ್ಧವಾದಂಥ ಒಂದು ಏನು ಅಧಿಕಾರ ಇದೆಯೋ ಆ ಒಂದು ಆದೇಶದ ಅನ್ವಯ ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರದ ಅಧಿಕಾರ ಇದೆ ಎಂಬುದನ್ನು ಈಗಾಗಲೇ ಸುಪ್ರೀಂ ಕೋರ್ಟು ಒಂದು ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ಆದೇಶ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ತೀರ್ಪು ಮಹತ್ವವಾದಂಥ ತೀರ್ಪನ್ನು ಏಳು ನ್ಯಾಯಪೀಠ ಅಂದರೆ ವೈ ವೈ ಡಿ ಚೂಡಾಮಣಿಯವರ ಇಲ್ಲ ಸಾರಿ ಡಿ ವೈ ಚೂಡಾಮಣಿಯವರ ನೇತೃತ್ವದ ಏಳು ನ್ಯಾಯಾಧೀಶರ ಒಂದು ಪೀಠದಲ್ಲಿ ಒಂದು ಮಹತ್ತರವಾದಂಥ ತೀರ್ಪನ್ನು ನೀಡಿದೆ. ಇದರ ಅನ್ವಯ ಏನು ಸರ್ಕಾರದ ಆಯಾಯ ಸರ್ಕಾರದ ಒಂದು ಅಧಿಕಾರದ ವ್ಯಾಪ್ತಿಯಲ್ಲಿ ಇದನ್ನು ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಒಂದು ಏನು ಸುಪ್ರೀಂ ಕೋರ್ಟು ನೀಡಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿಗೆ ಸುಮಾರು ನಲವತ್ತು ದಿನಗಳನ್ನು ಕಳೆದಿದೆ. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ನಮಗೆ ಒಂದು ಆಶ್ವಾಸನೆ ಆಗಲಿ, ಅನುಷ್ಠಾನಗೊಳಿಸುವಂಥ ಸಚಿವ ಸಂಪುಟದ ಒಂದು ಒಂದು ಸಭೆಯನ್ನಾಗಲಿ ಕರೆದು ನಮ್ಮ ಮಾಡಿ ಅದಕ್ಕೆ ಈ ಒಂದು ತೀರ್ಪಿನ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ವಿಚಾರಗಳನ್ನು ಪ್ರಸ್ತಾಪ ಆಗಿರೋದಿಲ್ಲ. ಆದ ಕಾರಣ ನಾವು ಡಿ ಎಸ್ ಎಸ್ ಏನು ಪ್ರೊಫೆಸರ್ ಕೃಷ್ಣಪ್ಪರವರ ಡಿ ಎಸ್ ಎಸ್ ನೇತೃತ್ವದಲ್ಲಿ ನಾವು ರಾಜ್ಯಾದ್ಯಂತ ಒಂದು ತಮಟ ಚಳುವಳಿಯನ್ನು, ಬೃಹತ್ವಾದ ತಮಟ ಚಳುವಳಿಯನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಮ್ಮ ವೇದಿಕೆ ಏನು ತೀರ್ಮಾನ ಮಾಡಿದೆ. ಅದರಂತೆ ಹನ್ನೆರಡು ಎಂಟು ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯಾಯ ಜಿಲ್ಲೆಗಳ ಕೇಂದ್ರ ಸ್ಥಾನದಲ್ಲಿ ಒಂದು ಮೆರವಣಿಗೆಯನ್ನು ಮೂಲಕ, ಅಂದರೆ ನಮ್ಮ ಮೈಸೂರಿನ ಟೌನ್ ಹಾಲಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ನಮ್ಮ ಸಮುದಾಯ ಎಲ್ಲವೂ ಕೂಡ ಒಂದು ಮೆರವಣಿಗೆ ಜಾಥಾ ಹೋಗಿ ಶ್ರೀ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತೇವೆ.
ಹನ್ನೆರಡು ಒಂಬತ್ತು ಮಾಲಾರ್ಪಣೆ.
ಈ ಸ ಮನವಿಯನ್ನು ಸಲ್ಲಿಸಿದ ನಂತರ ಒಂದು ಕಾಲಾವಕಾಶವನ್ನು ನೋಡಿ ನಾವು ಮತ್ತೆ ಏನಾದರೂ ಇದರ ಬಗ್ಗೆ ಪ್ರಗತಿಯನ್ನು ಕಾಣಲಿಲ್ಲ ಅಂದರೆ ಮತ್ತೆ ನಾವು ವಿಧಾನಸೌಧ, ರಾಜ್ಯಾದ್ಯಂತ ವಿಧಾನಸೌಧನ ವಿಧಾನಸೌಧದಲ್ಲಿ ಚಲೋ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅನುಷ್ಠಾನಗೊಳಿಸಬೇಕು ಅಂತ ನಾವು ಈ ಸರ್ಕಾರವನ್ನು ಆಗ್ರಹ ಪಡಿಸ್ತೇವೆ.
ಇದು ಯಾವ್ಯಾವ ಒಳಜಾತಿಗಳು ಇದಕ್ಕೆ?
ಇಲ್ಲಿ ನೂರ ಒಂದು ಜಾತಿಯಲ್ಲಿ ಅದನ್ನು ವರ್ಗೀಕರಣವನ್ನು ಮಾಡಲಾಗಿದೆ ಸರ್. ಆ ವರ್ಗೀಕರಣ ಏನಂದರೆ ಒಂದು ಎಡಗೈ ಬಲಗೈ ಅನ್ನೋದನ್ನು ಒಂದು ವಿಂಗಡಣೆನ ಒಂದು ಏನೋ ಹಿಂದೆ ಸರ್ಕಾರ ಏನೋ ಇತ್ತು, ರಚನೆ ಮಾಡಿತ್ತು, ಅದು ಒಂದು ವರ್ಗೀಕರಣವನ್ನು ಒಂದು ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದೆ. ಅದೇ ರೀತಿ ಈಗಿನ ಸರ್ಕಾರವೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮೊದಲನೇ ಅವಧಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರೂ ಸಹ ಒಂದು ವರ್ಗೀಕರಣದ ಪಟ್ಟಿಯನ್ನು ಕೂಡ ಕಳಿಸ್ಕೊಟ್ಟಿದೆ. ಅದರಂತೆ ಇಲ್ಲಿ ನೂರ ಒಂದು ಜಾತಿ ಏನಿದೆಯೋ ಅದು ಐದು ಪಾಯಿಂಟ್ ಐದು, ಮತ್ತು ಇನ್ನೊಂದು ಪಂಗಡಕ್ಕೆ ಆರು, ಮತ್ತು ಹಾಗೆ ಇನ್ನೂ ಉಪಜಾತಿಗಳಾದ ಎರಡು ಪರ್ಸೆಂಟು, ಎರಡು ಪ್ಲಸ್ ಒಂದು, ಈ ರೀತಿ ವರ್ಗೀಕರಣವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಮನವಿ ಮಾಡ ಶಿಫಾರಸು ಮಾಡಿ ಕಳಿಸಿದೆ.